ಪ್ರೀತಿಯ ವಿದ್ಯಾರ್ಥಿಗಳೇ ನಮಸ್ಕಾರ. ಇವತ್ತಿನ ಒಂದು ಕ್ಲಾಸ್ ತುಂಬಾ ಇಂಪಾರ್ಟೆಂಟ್ ಕ್ಲಾಸ್ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇವತ್ತಿನ ಒಂದು ಪ್ಲಾಸಿ ಕದನ ತುಂಬಾ ಹಲವಾರು ಸಲ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಈ ಒಂದು ಭಾರತ ದೇಶದಲ್ಲಿ ನಡೆದ ಅತ್ಯಂತ ಪ್ರಸಿದ್ಧ ಕದನ ಎಂದು ಕೂಡ ಈ ಪ್ಲಾಸಿ ಕದನವನ್ನು ಹೇಳಬಹುದು ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ PC, PSI, SDA, FDA ಅನೇಕ ಎಕ್ಸಾಮ್ ಅಲ್ಲಿ, UPSC exam ಅಲ್ಲಿ ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು. ಮುಂದೆ ಬರುವ VA, PDO, KPSC, KEA, teacher, TET, ಅದೇ ರೀತಿ CET exam ಅಲ್ಲಿ ಕೂಡ ಬರುವ ಚಾನ್ಸಸ್ ಪ್ಲಾಸಿ ಕದನ ಬಗ್ಗೆ ಇದ್ದೇ ಇರುತ್ತೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಈ ಪ್ಲಾಸಿ ಕದನ ಯಾವಾಗ ನಡೀತಪ್ಪ ಅಂದ್ರೆ, ಪ್ಲಾಸಿ ಕದನ ನಡೆದ ಒಂದು ವರ್ಷ ಮತ್ತೆ ಅದೇ ದಿನಾಂಕ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಪ್ಲಾಸಿ ಕದನ ನಡೆದ ವರ್ಷ ಯಾವ್ದಪ್ಪ ಅಂದ್ರೆ 1757 ಜೂನ್ 23ರಂದು ಪ್ಲಾಸಿ ಕದನ ನಡೆದಿದೆ. ಇದು ಕೂಡ ಅನೇಕ ಸಲ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಪ್ಲಾಸಿ ಕದನ ನಡೆದ ಘಟನೆ ಯಾವಾಗಪ್ಪ ಅಂದ್ರೆ 1757 ಜೂನ್ 23. ಡೇಟ್ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು, ಯಾಕಂದ್ರೆ ಬರ್ತಾ ಬರ್ತಾ ಕಾಂಪಿಟೇಷನ್ ಜಾಸ್ತಿ ಆಗಿದೆ ವಿದ್ಯಾರ್ಥಿಗಳು. ಅದೇ ತರ ಇಸ್ವಿ ಒಂದಲ್ಲ, ಡೇಟ್ ಕೂಡ ಮಹತ್ವದಾಗಿದೆ, ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳು. 1757 ಜೂನ್ 23ರಂದು ಪ್ಲಾಸಿ ಕದನ ನಡೆಯಿತು. ಅದೇ ರೀತಿ ವಿದ್ಯಾರ್ಥಿಗಳು, ಪ್ಲಾಸಿ ಎನ್ನುವುದು, ಈ ಪ್ಲಾಸಿ ಎಂಬ ಯುದ್ಧ ಭೂಮಿ ಇರುವುದು ಎಲ್ಲಪ್ಪ ಅಂದ್ರೆ ಬಂಗಾಳದಲ್ಲಿ, ಬಂಗಾಳದ ಒಂದು ಪ್ರಾಂತ್ಯದಲ್ಲಿ ಪ್ಲಾಸಿ ಕದನ ಇದೆ ವಿದ್ಯಾರ್ಥಿ. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಪ್ಲಾಸಿ ಎಂಬ ಯುದ್ಧ ಭೂಮಿ ಎಲ್ಲಿದಪ್ಪ ಅಂದ್ರೆ ಬಂಗಾಳದ ಕಲ್ಕತ್ತಾದಲ್ಲಿ ಇದೆ ವಿದ್ಯಾರ್ಥಿ. ಇದು ಕೂಡ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಬಂದಿದೆ. ಅದೇ ರೀತಿ ಮೊಘಲರ ಒಂದು ಶ್ರೀಮಂತವಾದ ಪ್ರಾಂತ್ಯ ಯಾವ್ದಪ್ಪ ಅಂದ್ರೆ ಬಂಗಾಳ ಪ್ರಾಂತ್ಯ. ಅನೇಕ ಸಲ ಎಕ್ಸಾಮ್ ಅಲ್ಲಿ ರಿಪೀಟ್ ಆದ ಕ್ವಶನ್ ಯಾವ್ದಪ್ಪ ಅಂದ್ರೆ ಪ್ಲಾಸಿ ಎಂಬ ಯುದ್ಧ ಭೂಮಿ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಬಂಗಾಳದಲ್ಲಿ ಕಂಡು ಬರುತ್ತದೆ. ಅದೇ ರೀತಿ ಈ ಪ್ಲಾಸಿ ಈ ಬಂಗಾಳದ ಒಂದು ನವಾಬ ಸಂತತಿಯ ಸ್ಥಾಪಕ ಯಾರಪ್ಪ ಅಂದ್ರೆ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಬಂಗಾಳ ಸಂತತಿಯ ಸ್ಥಾಪಕ ಯಾರಪ್ಪ ಅಂದ್ರೆ ಮುರ್ಷಿದ್ ಕುಲಿ ಖಾನ್ ವಿದ್ಯಾರ್ಥಿ. ಇದು ಕೂಡ ಇಂಪಾರ್ಟೆಂಟ್. ಬಂಗಾಳದ ಸ್ಥಾಪಕ ಯಾರಪ್ಪ ಅಂದ್ರೆ ಮುರ್ಷಿದ್ ಕುಲಿ ಖಾನ್, ಮುರ್ಷಿದ್ ಕುಲಿ ಖಾನ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ. IAS exam ಅಲ್ಲಿ ಕೇಳಲಾಗಿದೆ, UPSC ಅಲ್ಲಿ ಕೇಳಲಾಗಿದೆ, ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಬಂಗಾಳ ಸಂತತಿಯ ಸ್ಥಾಪಕ ಯಾರಪ್ಪ ಅಂದ್ರೆ ಮುರ್ಷಿದ್ ಕುಲಿ ಖಾನ್. ಅದೇ ರೀತಿ ಬಂಗಾಳದ ಪ್ರಥಮ ರಾಜಧಾನಿ ಯಾವ್ದಪ್ಪ ಅಂದ್ರೆ, ಬಂಗಾಳದ ಹಿಂದಿನ ಒಂದು ರಾಜಧಾನಿ ಯಾವ್ದಪ್ಪ ಅಂದ್ರೆ ಮುರ್ಷಿದಾಬಾದ್. ಇದು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ ವಿದ್ಯಾರ್ಥಿಗಳೇ, ಮುರ್ಷಿದಾಬಾದ್, ಮುರ್ಷಿದಾಬಾದ್. ಅದೇ ರೀತಿ ಪಶ್ಚಿಮ ಬಂಗಾಳದ ರಾಜಧಾನಿ ಇವಾಗ ಕೋಲ್ಕತ್ತಾ, ಅವಾಗ ಮುರ್ಷಿದಾಬಾದ್ ಎಂಬ ಹೆಸರಿತ್ತು ವಿದ್ಯಾರ್ಥಿಗಳೇ. ಬ್ರಿಟಿಷರು ನಮ್ಮನ್ನು ಆಳ್ವಿಕೆ ಮಾಡ್ತಿದ್ದಾಗ ಬಂಗಾಳದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಮುರ್ಷಿದಾಬಾದ್. ಅದೇ ರೀತಿ ಬಂಗಾಳ ಸಂತತಿಯ ಸ್ಥಾಪಕ ಯಾರಪ್ಪ ಅಂದ್ರೆ ಮುರ್ಷಿದ್ ಕುಲಿ ಖಾನ್. ಅದೇ ತರ ವಿದ್ಯಾರ್ಥಿಗಳು, ಪ್ಲಾಸಿ ಕದನಕ್ಕೆ ಕಾರಣಗಳು ಏನಪ್ಪ ಅಂದ್ರೆ ಸಾಕಷ್ಟು ಕಾರಣಗಳಿವೆ. ಬಂಗಾಳದ ನವಾಬ ಹುದ್ದೆಕ್ಕಾಗಿ, ಅದೇ ರೀತಿ ಕಪ್ಪು ಕೋಣೆ ದುರಂತ, ಅದೇ ರೀತಿ ಕೋಟೆಗಳ ದುರಸ್ತಿ, ಅದೇ ರೀತಿ ದಸ್ತಕಗಳ ದುರುಪಯೋಗ ಅಂದ್ರೆ ನಕಲಿ ಮಾಡಿಕೊಳ್ಳುವುದು ಬ್ರಿಟಿಷರ ಒಂದು ಆ ವ್ಯವಸ್ಥಿತ ಘಟನೆಯಾಗಿತ್ತು ವಿದ್ಯಾರ್ಥಿಗಳೇ. ಯಾಕಂದ್ರೆ ಬ್ರಿಟಿಷರು ಇವೆಲ್ಲ ಮಾಡಿದ್ರಿಂದ ಬಂಗಾಳದ ನವಾಬ ಯಾರಿದ್ದಪ್ಪ ಅಂದ್ರೆ 1757ರು ಜೂನ್ 23ರಂದು ಬಂಗಾಳದ ನವಾಬ ಯಾರಿದ್ದರಪ್ಪ ಅಂದ್ರೆ ಸಿರಾಜುದ್ದೌಲ್ ಇದ್ದ. ಅದೇ ರೀತಿ ಅಲಿವರ್ದಿ ಖಾನ್, ಅಲಿವರ್ದಿ ಖಾನ್ನ ಮೊಮ್ಮಗನಾದ ಸಿರಾಜುದ್ದೌಲ್ ಬಂಗಾಳದ ನವಾಬನಾಗಿದ್ದ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಅಲಿವರ್ದಿ ಖಾನ್ ಕೂಡ ಈತನಾದ್ಮೇಲೆ ಆಳ್ವಿಕೆ ಮಾಡುತ್ತಾನೆ ಅಲಿವರ್ದಿ ಖಾನ್. ಈ ಅಲಿವರ್ದಿ ಖಾನ್ಗೆ ಮೂವರು ಪುತ್ರಿಯರು ಇರುತ್ತಾರೆ, ಮೂವರು ಪುತ್ರಿಯರು ಇರುತ್ತಾರೆ ವಿದ್ಯಾರ್ಥಿಗಳೇ. ಅವರಲ್ಲಿ ಒಬ್ಬರು ಯಾರಪ್ಪ ಅಂದ್ರೆ ಗಾಸಿಟಿ ಬೇಗಂ, ಗಾಸಿಟಿ ಬೇಗಂ. ಇದು ಎಕ್ಸಾಮ್ ದೃಷ್ಟಿಯಲ್ಲಿ ತುಂಬಾ ಇಂಪಾರ್ಟೆಂಟ್. ಅದೇ ರೀತಿ ಸಾಕಿಯಾ, ಸಾಕಿಯಾ, ಅದೇ ರೀತಿ ರುಕ್ಕಮ್ಮ, ರುಕ್ಕಮ್ಮ. ಈ ಮೂವರು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಅನೇಕ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಅಲಿವರ್ದಿ ಖಾನ್ನ ಮೂವರು ಪುತ್ರಿಯರಪ್ಪ ಅಂದ್ರೆ ಒಬ್ರು ಘಾಸಿಟಿ ಬೇಗಂ, ರುಕಯ್ಯ, ಸಾಕಿಯಾ. ಇದೇ ರೀತಿ ವಿದ್ಯಾರ್ಥಿಗಳೇ, ಈ ಅಲಿವರ್ದಿ ಖಾನ್ಗೆ ಪುತ್ರ ಸಂತಾನ ಅಂದ್ರೆ ಪುತ್ರ ಇರಲಿಲ್ಲ, ಪುತ್ರಿಯರು ಮಾತ್ರ ಇದ್ದರು ವಿದ್ಯಾರ್ಥಿ. ಅದೇ ರೀತಿ ಈ ಮೂವರು ಪುತ್ರಿಯರಲ್ಲಿ ಒಬ್ಬತ ಶೌಕತ್ ಜಂಗ್, ಅಂದ್ರೆ ಘಾಸಿಟಿ ಬೇಗಂನ ಮಗನಾದ ಶೌಕತ್ ಜಂಗ್ ಈ ಬಂಗಾಳದ ನವಾಬಕ್ಕಾಗಿ ಹುದ್ದೆಕ್ಕಾಗಿ ಆಸೆ ಪಟ್ಟಿದ್ದ. ಅದೇ ರೀತಿ ಇದು ಸಾಕಿಯಾ ಎಂಬ ಮಗ ಯಾರಪ್ಪ ಅಂದ್ರೆ ಸಿರಾಜುದ್ದೌಲ್. ಸಿರಾಜುದ್ದೌಲ್ನ ಬಂಗಾಳದ ನವಾಬನಾದಾಗ ಶೌಕತ್ ಜಂಗ್ಗೆ ಬ್ರಿಟಿಷರ ಬೆಂಬಲ ನೀಡಲಾಗಿದೆ. ಆಹಾ, ನನಗೆ ಈ ಒಂದು ಬಂಗಾಳದ ನವಾಬ ಹುದ್ದೆ ಸಿಗಲಿಲ್ಲ ಅಂತ ಬ್ರಿಟಿಷರ ಕಡೆಗೆ ಹೋದನು. ಯಾರಪ್ಪ ಅಂದ್ರೆ ಘಾಸಿಟಿ ಬೇಗಂನ ಮಗನಾದ ಶೌಕತ್ ಜಂಗ್. ಆಗ ಈ ಶೌಕತ್ ಜಂಗನಿಗೆ ಬ್ರಿಟಿಷರ ಬೆಂಬಲ ನೀಡಿದಾಗ ಈ ಸಿರಾಜುದ್ದೌಲ್ಗೆ ಕೋಪಗೊಂಡಿತು. ನಮ್ಮಣ್ಣ ಶೌಕತ್ ಜಂಗ್ ಮತ್ತು ಬ್ರಿಟಿಷರ ಕಡೆಗೆ ಹೋದನೆಲ್ಲ ಎಂದು ಸಿರಾಜುದ್ದೌಲ್ಗೆ ಕೋಪಗೊಳ್ಳುವಂತೆ ಆಯಿತು ವಿದ್ಯಾರ್ಥಿಗಳು. ಇದು ಕೂಡ ಸಾಕಷ್ಟು ಬಾರಿ ಕಾರಣ ಆಗಿದೆ. ಅದೇ ರೀತಿ ಕಪ್ಪು ಕೋಣೆ ದುರಂತ ಕೂಡ ಪ್ಲಾಸಿ ಕದನಕ್ಕೆ ಪ್ರಮುಖ ಕಾರಣಗಳೇನಪ್ಪ ಅಂದ್ರೆ ಕಪ್ಪು ಕೋಣೆ ದುರಂತ. ಕಪ್ಪು ಕೋಣೆ ದುರಂತ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಇದನ್ನು ಇಂಗ್ಲಿಷ್ ಅಲ್ಲಿ ಬ್ಲಾಕ್ ಹೋಲ್ ಟ್ರಾಜಡಿ ಎಂದು ಕರೆಯುತ್ತೇವೆ, ಕತ್ತಲೆಯ ಕೋಣೆ ಎಂದು ಕೂಡ ಕರೆಯುತ್ತೇವೆ. ಬ್ಲಾಕ್ ಹೋಲ್ ಟ್ರಾಜಡಿ ಅಥವಾ ಕತ್ತಲೆಯ ಕೋಣೆ ಅಥವಾ ಕಪ್ಪು ಕೋಣೆ ದುರಂತ ಎಂದು ಕರೆಯುತ್ತೇವೆ. ಅದೇ ರೀತಿ ಕಪ್ಪು ಕೋಣೆ ದುರಂತಕ್ಕೆ ಕಾರಣವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಸಿರಾಜುದ್ದೌಲ್. ಅದೇ ರೀತಿ ಕಪ್ಪು ಕೋಣೆ ದುರಂತ ಎಷ್ಟರಲ್ಲಿ ನಡೀತಪ್ಪ ಅಂದ್ರೆ 1756ರಲ್ಲಿ ಜೂನ್ 20ರಂದು ನಡೆಯಿತು. ಜೂನ್ 20ರಂದು ನಡೆಯಿತು. ಡೇಟ್ ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಕಪ್ಪು ಕೋಣೆ ದುರಂತ ಯಾವಾಗ ನಡೀತಪ್ಪ ಅಂದ್ರೆ 1756 ಜೂನ್ 20ರಂದು ನಡೀತು. ಅದೇ ರೀತಿ ಕಾಸಿಂ ಬಜಾರ್ ಮೇಲೆ ಎಂಬ ಅತ್ಯಂತ ಶ್ರೀಮಂತವಾದ ಕಾಸಿಂ ಬಜಾರ್ ಮೇಲೆ ಒಂದು ಕೇಂದ್ರದ ಮೇಲೆ ದಾಳಿ ಮಾಡಿದನು ಯಾರಪ್ಪ ಅಂದ್ರೆ ಸಿರಾಜುದ್ದೌಲ್. ಬಂಗಾಳದ ನವಾಬರಾದ ಸಿರಾಜುದ್ದೌಲ್ ಕಪ್ಪು ಕೋಣೆ ದುರಂತ ಆಗಲು ಪ್ರಮುಖ ಕಾರಣ ಏನಪ್ಪ ಅಂದ್ರೆ ಕಾಸಿಂ ಬಜಾರ್ ಮೇಲೆ ದಾಳಿ ಮಾಡಿದನು. ಕಾಸಿಂ ಬಜಾರ್ ಮೇಲೆ ದಾಳಿ ಮಾಡಿ ಬ್ರಿಟಿಷರ ಸೈನಿಕರನ್ನು ಬಂಧಿಸಿದನು. ಎಷ್ಟು ಮಂದಿ ಅಂದ್ರೆ 146 ಮಂದಿಯನ್ನು ಬಂಧಿಸಿದನು. ಒಂದು ಕೋಣೆಯಲ್ಲಿ, ಕತ್ತಲೆಯ ಕೋಣೆಯಲ್ಲಿ 146 ಸೈನಿಕರನ್ನು ಬಂಧಿಸಿ 18 18 ಇಂಟು 14 ಉದ್ದ ಅಗಲದ ಒಂದು ಕೋಣೆಯಲ್ಲಿ ಬಂಧಿಸಿ ಉಸಿರಿಗೆಟ್ಟಿ ಸತ್ತು ಹೋದರು. ಎಷ್ಟು ಮಂದಿ? 123 ಮಂದಿ ಸತ್ತೋಗಿ 23 ಜನ ಮಾತ್ರ ಉಳಿದರು. ಮರಣ ಎಷ್ಟು ಮಂದಪ್ಪ? 123 ಮಂದಿ. ಇದು ಕೂಡ ಬ್ರಿಟಿಷರ ಗವರ್ನರ್ ಆದ ರಾಬರ್ಟ್ ಕ್ಲೈವ್ಗೆ ತುಂಬಾ ಸಿಟ್ಟು ಬಂದ ವಿದ್ಯಾರ್ಥಿಗಳ. ಆ ಸಿಟ್ಟು ಬಂದಾಗ ಪ್ಲಾಸಿ ಕದನಕ್ಕೆ ಪ್ರಮುಖ ಕಾರಣ ಕಪ್ಪು ಕೋಣೆ ದುರಂತ. ಅದೇ ರೀತಿ ವಿದ್ಯಾರ್ಥಿಗಳೇ, 18 ಇಂಟು 14 ಕೊಠಡಿಯ ಒಂದು ಕೋಣೆಯಲ್ಲಿ 146 ಮಂದಿಯನ್ನು ಬಂಧಿಸಿದಾಗ 123 ಮಂದಿ ಸಾವನ್ನಪ್ಪಿದರು, ಉಸಿರುಗಟ್ಟಿ ಸಾವನ್ನಪ್ಪಿದರು. ಆಗ 23 ಜನ ಮಾತ್ರ ಉಳಿದರು. ಇದೇ ಕಾರಣದಿಂದ ರಾಬರ್ಟ್ ಕ್ಲೈವ್ಗೆ ಸಿಟ್ಟು ಬಂದಿತು. ಅದೇ ರೀತಿ ವಿದ್ಯಾರ್ಥಿಗಳೇ, ದಸ್ತಕಗಳ ದುರುಪಯೋಗ. ಈ ದಸ್ತಕಗಳ ದುರುಪಯೋಗ ಕ್ರಿಸ್ತ 1717ರಲ್ಲಿ ಫಾರೋಕ್ಷಿಯರ್, ಮೊಘಲರ ದೊರೆಯಾದ ಫಾರೋಕ್ಷಿಯರ್ಗೆ ಒಂದು ಕಾಯಿಲೆ ಇತ್ತು. ಆಗ ಕಾಯಿಲೆಯನ್ನು ಗುಣಪಡಿಸಿದಾಗ ಬ್ರಿಟಿಷರಿಗೆ ದಸ್ತಕಗಳನ್ನು ನೀಡುತ್ತಾನೆ. ಯಾರಪ್ಪ ಅಂದ್ರೆ ಫಾರೋಕ್ಷಿಯರ್ ಎಂಬ ಮೊಘಲರ ದೊರೆ. ಆ ಒಂದು 1717ರಲ್ಲಿ ನೀಡಿದಾಗ ಆತನ ಒಂದು ಮರಣ ನಂತರ ಬಂಗಾಳದ ನವಾಬ ಯಾರಾಗ್ತಾರೆ ಅಂದ್ರೆ ಸಿರಾಜುದ್ದೌಲ್ ಆಗುತ್ತಾನೆ. ಆಗ ಸಿರಾಜುದ್ದೌಲ್ಗೆ ಯಾಕೆ ಸಿಟ್ಟು ಬಂತಪ್ಪ ಅಂದ್ರೆ ಈ ಒಂದು ದಸ್ತಕಗಳನ್ನು ನಕಲಿ ಮಾಡಿ ಭಾರತೀಯ ವ್ಯಾಪಾರಿಗೆ ಮತ್ತು ವಿದೇಶಿ ವ್ಯಾಪಾರಿಗಳಿಗೆ ಮಾರಾಟ ಮಾಡುತ್ತಿದ್ದರು. ಯಾರಪ್ಪ ಅಂದ್ರೆ ಇಂಗ್ಲಿಷರು. ಅವರಿಗೆ ಒಂದು ಕೊಟ್ಟಿದ್ದರು, ಪಾಸ್ ಕೊಟ್ಟಿದ್ರು. ಆದ್ರೆ ಆ ಪಾಸನ್ನು ನಕಲಿ ಮಾಡಿ ಬೇರೆಯವರಿಗೆ ಕೊಟ್ಟು ಅವರಿಂದ ಹಣವನ್ನು ಸಂಗ್ರಹಿಸಿಕೊಳ್ಳುತ್ತಿದ್ದರು. ಯಾರಪ್ಪ ಅಂದ್ರೆ ಬ್ರಿಟಿಷರು. ಇದು ಕೂಡ ದಸ್ತಕಗಳ ನಕಲಿ ಅಥವಾ ದುರುಪಯೋಗ ಮಾಡೋದ್ರಿಂದ ಬಂಗಾಳದ ನವಾಬ ಸಿರಾಜುದ್ದೌಲ್ಗೆ ಯುದ್ಧ ಮಾಡಲು ತುಂಬಾ ಒಂದು ಪ್ರಮುಖ ಕಾರಣ. ಅದೇ ರೀತಿ ವಿದ್ಯಾರ್ಥಿಗಳೇ, ಬಂಗಾಳದ ನವಾಬ ಹುದ್ದೆಗಾಗಿ ಅಂದ್ರೆ ಬಂಗಾಳದ ನವಾಬ ಹುದ್ದೆಗಾಗಿ ಸಿರಾಜುದ್ದೌಲ ದಂಡನಾಯಕ ಯಾರಪ್ಪ ಅಂದ್ರೆ ಮೀರ್ ಜಾಫರ್.
ಮೀರ್ ಜಾಫರ್. ಅದೇ ರೀತಿ ಗಾಸಿಟಿ ಬೇಗಂ, ಗಾಸಿಟಿ ಬೇಗಂನ ಮಗ ಯಾರಪ್ಪ ಅಂದ್ರೆ ಶೌಕತ್ ಜಂಗ್. ಆತನಿಗೆ ಕೂಡ ಬಂಗಾಳದ ನವಾಬನಾಗಲು ತುಂಬಾ ಆಸೆ ಇತ್ತು. ಈ ರೀತಿಯಾಗಿ ಬಂಗಾಳದ ನವಾಬ್ ಹುದ್ದೆಕ್ಕಾಗಿ ಪ್ಲಾಸಿ ಕದನ ನಡೆಯಲು ಪ್ರಸಿದ್ಧ ಕಾರಣಗಳಾಗಿವೆ ವಿದ್ಯಾರ್ಥಿಗಳೇ. ಅದೇ ರೀತಿ ಕೋಟೆಗಳ ದುರಸ್ತಿ ಅಂದ್ರೆ ಬಂಗಾಳದಲ್ಲಿ ಸಿರಾಜುದ್ದೌಲ್ನ ಅನುಮತಿ ಇಲ್ಲದೆ ಬ್ರಿಟಿಷರು ಕೋಟೆಗಳನ್ನು ದುರಸ್ತಿ ಮಾಡುತ್ತಿದ್ದರು. ಅಂದ್ರೆ ದುರಸ್ತಿ ಅಂದ್ರೆ ಪ್ರಬಲವಾಗಿ ಮಾಡುತ್ತಿದ್ದರು. ಯಾಕಪ್ಪ ಅಂದ್ರೆ ಫ್ರೆಂಚರನ್ನು ಸೋಲಿಸಲು ಅನೇಕ ಒಂದು ಬಂದೂಕುಗಳನ್ನು, ಅನೇಕ ಒಂದು ಸುಭದ್ರವಾದ ಒಂದು ವ್ಯಾಪಾರವನ್ನು, ಅದೇ ರೀತಿ ಹಣವನ್ನು ಕೂಡ ಆ ಕೋಟೆಯಲ್ಲಿ ಸಂಗ್ರಹಣೆ ಮಾಡುತ್ತಿದ್ದರು. ಈ ರೀತಿಯಾಗಿ ತಮ್ಮ ಒಂದು ಸಾಮ್ರಾಜ್ಯವನ್ನು ಬಲಪಡಿಸಲು ಕೋಟೆಗಳನ್ನು ದುರಸ್ತಿ ಅಂದ್ರೆ ಪ್ರಬಲವಾಗಿ ಮಾಡುತ್ತಿದ್ದರು. ದುರಸ್ತಿ ಅಂದ್ರೆ ಪ್ರಬಲವಾಗಿ ಮಾಡುತ್ತಿದ್ದರು ಕೋಟೆಗಳನ್ನು. ಆಗ ಬ್ರಿಟಿಷರ ಒಂದು ಆ ಒಂದು ಮಾತಿಗೆ ಸಿರಾಜುದ್ದೌಲ್ಗೆ ಕೋಪ ಬಂದಿತ್ತು. ಒಂದು ಮಾತು ಕೂಡ ನನಗೆ ಕೇಳದೇ ಇಲ್ಲದೆ ಈ ಕೋಟೆಗಳನ್ನು ನನ್ನ ಒಂದು ಪ್ರಾಂತ್ಯದಲ್ಲಿ ಕೋಟೆಗಳ ದುರಸ್ತಿ ಮಾಡಿದ್ದರಿಂದ ಈ ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು ವಿದ್ಯಾರ್ಥಿಗಳೇ. ಅದೇ ರೀತಿ ಅಲಿಗರ್ ನಗರ ಒಪ್ಪಂದ. ಅಲಿಗರ್ ನಗರ ಒಪ್ಪಂದ ಯಾಕಂದ್ರೆ ಬ್ರಿಟಿಷರ ಗವರ್ನರ್ ಆದ ರಾಬರ್ಟ್ ಕ್ಲೈವ್ ಮತ್ತು ಸಿರಾಜುದ್ದೌಲ್ನು ಇವೆಲ್ಲಾ ಕಾರಣಗಳಿಂದ ನಾವು ಶಾಂತಿನಾಗಿ ಇರೋಣ ಅಂದ್ರೆ ಅಲಿಗರ್ ಒಪ್ಪಂದ ಮಾಡಿಕೊಂಡರು. ಎಷ್ಟರಲ್ಲಪ್ಪ ಅಂದ್ರೆ 1757 ಫೆಬ್ರವರಿ 20, ಫೆಬ್ರವರಿ 20ರಂದು ಈ ಅಲಿಗರ್ ಒಪ್ಪಂದ ಮಾಡಿಕೊಂಡಿದ್ದನ್ನ. ಈ ಒಪ್ಪಂದದ ಪ್ರಕಾರ ಪರಿಣಾಮ ಏನಪ್ಪಾ ಅಂದ್ರೆ, ಷರತ್ತುಗಳು ಏನಪ್ಪಾ ಅಂದ್ರೆ, ಒಬ್ಬರ ಆಡಳಿತದಲ್ಲಿ ಒಬ್ಬರು ಭಾಗವಹಿಸುವಂತಿಲ್ಲ. ಅದೇ ರೀತಿ ಒಬ್ಬರ ಪ್ರತಿಸ್ಪರ್ಧಿಗಳ ವಿರುದ್ಧ ಯಾವುದೇ ಒಂದು ಹೋರಾಟವನ್ನು ನಡೆಸುವಂತಿಲ್ಲ. ಯಾರು ದಾರಿ ಅವರದೇ, ಶಾಂತಿ ಪ್ರಿಯನಾಗಿ ಇರಬೇಕೆಂದು ಈ ಒಪ್ಪಂದದ ಪ್ರಕಾರ. ಅದೇ ರೀತಿ ಈ ಒಪ್ಪಂದವನ್ನು ಉಲ್ಲಂಘನೆ ಮಾಡಿದವರು ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್. ಆಗ ಸಿರಾಜುದ್ದೌಲ್ಗೆ ಕೋಪಗೊಂಡು ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಯುದ್ಧ ಎಷ್ಟರಲ್ಲಿ ನಡೀತಪ್ಪ ಅಂದ್ರೆ 1757ರಲ್ಲಿ ನಡೆಯಿತು, ಜೂನ್ 23ರಂದು ನಡೆಯಿತು. ಅದೇ ರೀತಿ ಯುದ್ಧಕ್ಕೆ ಪ್ರಮುಖ ಕಾರಣ ಏನಪ್ಪಾ ಅಂದ್ರೆ ಕಪ್ಪು ಕೋಣೆ ದುರಂತ. ತತ್ಕ್ಷಣದ ಕಾರಣ ಏನಪ್ಪಾ ಅಂದ್ರೆ ಕಪ್ಪು ಕೋಣೆ ದುರಂತ. ಅದೇ ರೀತಿ ವಿದ್ಯಾರ್ಥಿಗಳೇ, ಯುದ್ಧ ಆರಂಭವಾದಾಗ ಇಂಗ್ಲಿಷರ ಕಡೆ ಯಾರಿದ್ದರು, ಬಂಗಾಳದ ನವಾಬನ ಕಡೆ ಯಾರಿದ್ದರು ಅನ್ನೋದು ನೋಡೋಣ ವಿದ್ಯಾರ್ಥಿಗಳೇ. ಇಂಗ್ಲಿಷರ ಕಡೆ ಗವರ್ನರ್ ಜನರಲ್ ಆದ ರಾಬರ್ಟ್ ಕ್ಲೈವ್. ಈ ರಾಬರ್ಟ್ ಕ್ಲೈವ್ ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ ಎಂದು ಕೂಡ ಕರೀತೇವೆ. ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ, ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ ಎಂದು ಕೂಡ ರಾಬರ್ಟ್ ಕ್ಲೈವ್ ಅನ್ನು ಕರೀತೇವೆ. ಇದು ಕೂಡ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್. ಯಾಕಪ್ಪ ಅಂದ್ರೆ ಆತನು ಭಾಗವಹಿಸಿದ ಯುದ್ಧದಲ್ಲಿ ಜಯವನ್ನು ಸಾಧಿಸುತ್ತಾನೆ, ಅಷ್ಟೊಂದು ವಿನ್ ಪರ್ಸೆಂಟೇಜ್ ಜಾಸ್ತಿ ಇತ್ತು. ಅದರಿಂದ ಈತನನ್ನು ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ ಎಂದು ಕೂಡ ಕರೀತಾರೆ. ಯಾವ ಒಂದು ಬ್ರಿಟಿಷ್ ಗವರ್ನರ್ ಅನ್ನು ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ ಎಂದು ಕರೀತಾರೆ ಅಂದ್ರೆ ರಾಬರ್ಟ್ ಕ್ಲೈವ್. ಈ ರಾಬರ್ಟ್ ಕ್ಲೈವ್ ಜಾರಿಗೆ ತಂದ ಒಂದು ಪದ್ಧತಿ ಯಾವ್ದಪ್ಪ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿ. ಅಲ್ಲ, ರಾಬರ್ಟ್ ಕ್ಲೈವ್ ಜಾರಿಗೆ ತಂದ ಪದ್ಧತಿ ಯಾವ್ದಪ್ಪ ಅಂದ್ರೆ ಅದು ವೆಲ್ಲೆಸ್ಲಿ ಜಾರಿಗೆ ತಂದ ಸಹಾಯಕ ಸೈನ್ಯ. ಇದು ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ರಾಬರ್ಟ್ ಕ್ಲೈವ್ ಸ್ವರ್ಗದಲ್ಲಿ ಜನಿಸಿದ ವ್ಯಕ್ತಿ ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್. ಅದೇ ರೀತಿ ವಿದ್ಯಾರ್ಥಿಗಳೇ, ಸಹಾಯಕ ಸೈನ್ಯ ಪದ್ಧತಿಯನ್ನು ಯಾರು ಜಾರಿಗೆ ತಂದ್ರಪ್ಪ ಅಂದ್ರೆ ಲಾರ್ಡ್ ವೆಲ್ಲೆಸ್ಲಿ. ಅದೇ ರೀತಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ಡಲ್ಹೌಸಿ. ಅದೇ ರೀತಿ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ಕಾರ್ನ್ವಾಲಿಸ್. ಅದೇ ರೀತಿ ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ಥಾಮಸ್ ಮನ್ರೋ. ಈ ರೀತಿಯಾಗಿ ವಿದ್ಯಾರ್ಥಿ, ಅದೇ ರೀತಿ ಇಂಗ್ಲಿಷ್ ಶಿಕ್ಷಣವನ್ನು ಜಾರಿಗೆ ತಂದವರು ಯಾರಪ್ಪ ಅಂದ್ರೆ ಲಾರ್ಡ್ ವಿಲಿಯಂ ಬೆಂಟಿಕ್. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಬ್ರಿಟಿಷ್ ಗವರ್ನರ್ ಮೇಲೆ ಅನೇಕ ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಓಕೆ, ಪ್ಲಾಸಿ ಕದನದ ಬಗ್ಗೆ ನೋಡೋಣ. ಪ್ಲಾಸಿ ಕದನದ ಬಗ್ಗೆ ಇಂಗ್ಲಿಷರ ಒಂದು ಸೈನ್ಯ 6 ಮಂದಿ ಇದ್ದರು ವಿದ್ಯಾರ್ಥಿಗಳೇ. ಬ್ರಿಟಿಷ್ ಗವರ್ನರ್ ಆದ ರಾಬರ್ಟ್ ಕ್ಲೈವ್ ಮತ್ತು ಮೀರ್ ಜಾಫರ್. ಸಿರಾಜುದ್ದೌಲ್ನ ದಂಡನಾಯಕ ಅಥವಾ ಸೇನಾಧಿಪತಿ ಯಾರಪ್ಪ ಅಂದ್ರೆ ಮೀರ್ ಜಾಫರ್ ಕೂಡ ರಾಬರ್ಟ್ ಕ್ಲೈವ್ನ ನೆರವಿಗೆ ಹೋಗಿದ್ದನು, ಮೋಸ ಮಾಡಿದನು ಮೀರ್ ಜಾಫರ್ಗೆ. ಅದೇ ರೀತಿ ಘಾಸಿಟಿ ಬೇಗಂ ಸಿರಾಜುದ್ದೌಲ್ನ ದೊಡ್ಡಮ್ಮ, ಜಗತ್ ಸೇಠ್ ಬಂಗಾಳ ಪ್ರಾಂತದ ಒಂದು ವ್ಯಾಪಾರಸ್ಥ, ಮಾಣಿಕ್ ಚಂದ್ ಈತ ಬಂಗಾಳದ ಅಧಿಕಾರಿ. ಅದೇ ರೀತಿ ಕೃಷ್ಣವಲ್ಲಭ ಸಿರಾಜುದ್ದೌಲ್ನ ಮಂತ್ರಿಯಾಗಿದ್ದ, ಸಿರಾಜುದ್ದೌಲ್ನ ಮಂತ್ರಿ, ಸಿರಾಜುದ್ದೌಲ್ನ ಮಂತ್ರಿ. ಅದೇ ರೀತಿ ಮಾಣಿಕ್ ಚಂದ್ ಅಧಿಕಾರಿ. ಅದೇ ರೀತಿ ಜಗತ್ ಸೇಠ್ ವ್ಯಾಪಾರಿ.
ವ್ಯಾಪಾರಿ ದೊಡ್ಡಮ್ಮ, ಸಿರಾಜುದ್ದೌಲ ದೊಡ್ಡಮ್ಮ. ಅದೇ ರೀತಿ ಕೃಷ್ಣವಲ್ಲಭ ಮಂತ್ರಿ. ಅದೇ ರೀತಿ ರಾಯ್ ದುರ್ಲಭ, ಈಕೆ ಘಾಸಿಟಿ ಬೇಗಂನ ದಿವಾನ. ಇವರೆಲ್ಲರೂ ಸೇರಿ ರಾಬರ್ಟ್ ಕ್ಲೈವ್ಗೆ ಯುದ್ಧಕ್ಕೆ ಹೋದರು. ಆದರೆ ರಾಬರ್ಟ್ ಕ್ಲೈವ್ ಯುದ್ಧದಲ್ಲಿ ನಿಲ್ಲಲು ಆಗಲಿಲ್ಲ. ಆತನು ಪ್ರಯತ್ನ ಮಾಡಿದನಾದರೆ ಆತನು ಸೋಲುತ್ತಾನೆಂದು ಆತನಿಗೆ ತಿಳಿಯಿತು. ಆದರೆ ಈ ಯುದ್ಧದ ಒಂದು ರಣರಂಗದಿಂದ ಹೋರಾಡಿದಾಗ ಆಯ್ತಿದ್ದ ಪಲಾಯನ ಮಾಡಲು ಆರಂಭಿಸಿದನು. ಅಂದ್ರೆ ಓಡಿ ಹೋಗಲು ಯತ್ನಿಸಿದನು. ಓಡಿ ಹೋಗುತ್ತಿದ್ದಾಗ ಈ ಮೀರ್ ಜಾಫರ್ನ ಮಗ ಯಾರಪ್ಪ ಅಂದ್ರೆ ಮಿರಾರ್. ಈ ಮಿರಾರ್ ಎಂಬ ಆತ ಏನ್ ಮಾಡ್ತಾನೆ ಅಂದ್ರೆ ಸಿರಾಜುದ್ದೌಲನ್ನು ಓಡಿ ಹೋಗುವ ಈತನನ್ನು ಸಾಯಿಸುತ್ತಾನೆ. ಭಾರತೀಯ ದೊರೆಯಾದ ಸಿರಾಜುದ್ದೌಲನ್ನು ಭಾರತೀಯ ವ್ಯಕ್ತಿಯೇ ಸಾಯಿಸುತ್ತಾನೆ ವಿದ್ಯಾರ್ಥಿಗಳೇ. ಯಾಕಪ್ಪ ಅಂದ್ರೆ ಬಂಗಾಳದ ನವಾಬನಾಗಲು, ಬಂಗಾಳದ ನವಾಬ ಅವರಪ್ಪ ಆಗಲು ಇವನನ್ನು ಸಾಯಿಸುತ್ತಾನೆ. ಅಷ್ಟೊಂದು ಕ್ರೂರವಾದ ಸಾಮ್ರಾಜ್ಯ ಕೂಡ ಭಾರತ ದೇಶದಲ್ಲಿ ಕಂಡು ಬಂದಿದೆ ವಿದ್ಯಾರ್ಥಿಗಳೇ. ಆಗ ಸಿರಾಜುದ್ದೌಲ್ ಸಾವನ್ನು ಅಪ್ಪುತ್ತಾನೆ. ಆಗ ಈ ಯುದ್ಧದ ಪರಿಣಾಮ ಏನಪ್ಪಾ ಅಂದ್ರೆ ಪ್ಲಾಸಿ ಕದನದ ನಂತರ ಬಂಗಾಳದ ಗವರ್ನರ್ ಆದ ಬಂಗಾಳದ ನವಾಬನಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಮೀರ್ ಜಾಫರ್. ಇದು ಪ್ರಶ್ನೆ ಆಗಿದೆ ವಿದ್ಯಾರ್ಥಿಗಳೇ. ಮೀರ್ ಜಾಫರ್ ಅಧಿಕಾರಕ್ಕೆ ಬಂದಾಗ ಬ್ರಿಟಿಷರಿಗೆ ಕೊಟ್ಟ ಕಾಣಿಕೆ ಯಾವ್ದಪ್ಪ ಅಂದ್ರೆ 24 ಪರಗಣ ಜಿಲ್ಲೆ ಕೊಡುತ್ತಾನೆ. 24 ಪರಗಣ ಜಿಲ್ಲೆಯನ್ನು ಕೊಡುತ್ತಾನೆ. ಅತ್ಯಂತ ಸಂಪತ್ಭರಿತವಾದ ವ್ಯಾಪಾರ ಕೇಂದ್ರ ಯಾವ್ದಪ್ಪ ಅಂದ್ರೆ 24 ಪರಗಣ ಜಿಲ್ಲೆ ಆಗುತ್ತೆ. ಅದೇ ರೀತಿ ಹಣವನ್ನು ಕೂಡ ಬ್ರಿಟಿಷರಿಗೆ ಕೊಡುತ್ತಾನೆ. ಎಷ್ಟಪ್ಪ ಅಂದ್ರೆ 1 ಕೋಟಿ 78 ಲಕ್ಷ, 1 ಕೋಟಿ 78 ಲಕ್ಷ ಹಣವನ್ನು ಕೊಡುತ್ತಾನೆ. ಅದರಲ್ಲಿ ಕಂಪನಿಗೆ ರಾಬರ್ಟ್ ಕ್ಲೈವ್ ಎಷ್ಟು ಕೊಟ್ಟನಪ್ಪ ಅಂದ್ರೆ 1 ಕೋಟಿ 50 ಲಕ್ಷ ಕೋಟಿ ಕೊಟ್ಟನು. 50 ಲಕ್ಷ ಕೊಟ್ಟನು. 1 ಕೋಟಿ 50 ಲಕ್ಷ ಕೊಟ್ಟನು. ಅದೇ ರೀತಿ 1 ಕೋಟಿ 78 ಲಕ್ಷ ಬ್ರಿಟಿಷರಿಗೆ ಕೊಟ್ಟನು. ಯಾರಪ್ಪ ಅಂದ್ರೆ ಮೀರ್ ಜಾಫರ್. ಯಾಕಪ್ಪ ಅಂದ್ರೆ ತನ್ನನ್ನು ಅಧಿಕಾರಕ್ಕೆ ತಂದಾಗೋಸ್ಕರ ಮೀರ್ ಜಾಫರ್ ಕಪ್ಪ ಕಾಣಿಕೆಯನ್ನು ಬ್ರಿಟಿಷರಿಗೆ ಕೊಟ್ಟನು. ಅದೇ ರೀತಿ ಈ ಒಂದು ರಾಬರ್ಟ್ ಕ್ಲೈವ್ ಕಂಪನಿ ಎಷ್ಟು ಕೊಟ್ಟನಪ್ಪ? 1 ಕೋಟಿ 50 ಲಕ್ಷ ಮಾತ್ರ ಕೊಡ್ತಾನೆ. ಇನ್ನ ಒಂದು 28 ಲಕ್ಷ ಏನ್ ಮಾಡ್ತಾನಪ್ಪ ಅಂದ್ರೆ ಐರ್ಲೆಂಡ್ ದಲ್ಲಿ ಒಂದು ದ್ವೀಪವನ್ನು ಖರೀದಿ ಮಾಡುತ್ತಾನೆ. ಆ ದ್ವೀಪದ ಹೆಸರು ಏನಪ್ಪ ಅಂದ್ರೆ ಪ್ಲಾಸಿ. ಇಲ್ಲಿ ಐಬ್ರಿಕ್ ಎಂಬ ವಿಶ್ವವಿದ್ಯಾಲಯ ಕೂಡ ಇದೆ ವಿದ್ಯಾರ್ಥಿಗಳೇ. ಇದು ಕೂಡ IAS exam question ಆಗಿದೆ. ಈ ಒಂದು ಯಾವ ಒಂದು ಬ್ರಿಟಿಷ್ ಗವರ್ನರ್ ಐರ್ಲೆಂಡ್ ದಲ್ಲಿ ದ್ವೀಪವನ್ನು ಖರೀದಿ ಮಾಡಿದನಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್. ಇದೇ ತರ ವಿದ್ಯಾರ್ಥಿಗಳೇ, ಘಾಸಿಟಿ ಬೇಗಮು ಹೋಗಿ ನನ್ನ ಒಂದು ಮಗನನ್ನು ನೀನು ನವಾಬನನ್ನಾಗಿ ಮಾಡಿ ಅಂತ ಕೇಳಿದಾಗ ರಾಬರ್ಟ್ ಕ್ಲೈವ್ ಏನ್ ಮಾಡ್ತಾನಪ್ಪ ಅಂದ್ರೆ ಘಾಸಿಟಿ ಬೇಗಮನ್ನು ಸೆರೆಮನೆಗೆ ಹಾಕುತ್ತಾನೆ. ಜೈಲಿಗೆ ಹಾಕಿ 10 ವರ್ಷ ಆದ್ಮೇಲೆ ಬಿಡುಗಡೆ ಮಾಡುತ್ತಾನೆ. ಇದೇ ತರ ವಿದ್ಯಾರ್ಥಿಗಳೇ, ಒಬ್ಬರಿಗೊಬ್ಬರು ಮೋಸ ಮಾಡಿ ಈ ಒಂದು ಪ್ಲಾಸಿ ಯುದ್ಧದಲ್ಲಿ ಇತಿಹಾಸಕಾರರು ಇದನ್ನು ಪ್ಲಾಸಿ ಯುದ್ಧ ಎಂದು ಕರೆಯಲು ಅಲ್ಲ, ಇದೊಂದು ವ್ಯಾಪಾರ ಎಂದು ಕರೆಯಲಾಗಿದೆ. ಇದೇ ತರ ವಿದ್ಯಾರ್ಥಿಗಳೇ, ಪ್ಲಾಸಿ ಕದನದ ಮೇಲೆ ಅನೇಕ ಕ್ವಶನ್ಸ್ ಕೂಡ ಬಂದಿವೆ. ಪ್ಲಾಸಿ ಕದನದ ಮೇಲೆ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಒಂದು ಪಾಯಿಂಟ್ ಆದ್ರೂ ಇದ್ದೇ ಇರುತ್ತೆ, ಒಂದು ಕ್ವಶನ್ ಆದ್ರೂ ಇದ್ದೇ ಇರುತ್ತೆ ವಿದ್ಯಾರ್ಥಿಗಳು. ಮತ್ತೊಮ್ಮೆ ಚೆನ್ನಾಗಿ, ಪ್ಲಾಸಿ ಕದನ ನಡೆದ ವರ್ಷ ಯಾವ್ದಪ್ಪ ಅಂದ್ರೆ 1757 ಜೂನ್ 23. ಅದೇ ರೀತಿ ವಿದ್ಯಾರ್ಥಿಗಳೇ, ಪ್ಲಾಸಿ ಕದನಕ್ಕೆ ಕಾರಣ ಏನಪ್ಪಾ ಅಂದ್ರೆ ಬಂಗಾಳದ ನವಾಬಕ್ಕಾಗಿ. ಅಂದ್ರೆ ಬಂಗಾಳದ ನವಾಬನ ಸ್ಥಾಪಕ ಯಾರಪ್ಪ ಅಂದ್ರೆ ಮುರ್ಷಿದ್ ಕುಲಿ ಖಾನ್. ಅದೇ ರೀತಿ ಬಂಗಾಳದ ಮೊದಲ ರಾಜಧಾನಿ ಯಾವ್ದಪ್ಪ ಅಂದ್ರೆ ಮುರ್ಷಿದಾಬಾದ್. ಅದೇ ರೀತಿ ವಿದ್ಯಾರ್ಥಿ ಕಾರಣ ನೋಡು, ಶೌಕತ್ಗೆ ಇಂಗ್ಲಿಷರ ಬೆಂಬಲ, ಕಪ್ಪು ಕೋಣೆ ದುರಂತ ಹೆಸರಲ್ಲಿ 1757 56 ಜೂನ್ 20ರಂದು ನಡೆಯಿತು. ಅದೇ ರೀತಿ ಕಲ್ಕತ್ತಾದಲ್ಲಿ ಒಂದು ಕೋಟೆ, ಒಂದು ಚಿಕ್ಕ ಕೋಣೆಯಲ್ಲಿ 146 ಮಂದಿಯನ್ನು ಬಂಧಿಸಿ ಉಸಿರುಗಟ್ಟಿ ಸತ್ತವರು ಎಷ್ಟಪ್ಪ ಅಂದ್ರೆ, ಸತ್ತವರ ಸಂಖ್ಯೆ ಎಷ್ಟಪ್ಪ ಅಂದ್ರೆ 123 ಮಂದಿ. ಅದೇ ರೀತಿ ಬದುಕಿದವರು ಎಷ್ಟಪ್ಪ ಅಂದ್ರೆ 23 ಜನ ವಿದ್ಯಾರ್ಥಿಗಳೇ. ಆ 23 ಜನರಲ್ಲಿ ಆಲ್ವೆಲ್ ಎಂಬ ಸೈನಿಕ ಬಂದು ಈ ಕಪ್ಪು ಕೋಣೆ ದುರಂತದ ಬಗ್ಗೆ ಹೇಳುತ್ತಾನೆ. ಅದೇ ರೀತಿ ಈ ಕಪ್ಪು ಕೋಣೆ ದುರಂತದ ಸೃಷ್ಟಿಕರ್ತ, ದಂತಕಥೆಯ ಸೃಷ್ಟಿಕರ್ತ ಯಾರಪ್ಪ ಅಂದ್ರೆ ಆಲ್ವೆಲ್. ಅದೇ ರೀತಿ ಕಪ್ಪು ಕೋಣೆ ದುರಂತಕ್ಕೆ ಕಾರಣವಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಸಿರಾಜುದ್ದೌಲ್. ಅದೇ ರೀತಿ ದಸ್ತಕಗಳ ನಕಲಿ ಅಥವಾ ದುರುಪಯೋಗ, ದಸ್ತಕಗಳ ನಕಲಿ ಅಥವಾ ದುರುಪಯೋಗ. ಅದೇ ರೀತಿ ವಿದ್ಯಾರ್ಥಿಗಳೇ, ಬಂಗಾಳದ ನವಾಬ ಹುದ್ದೆಗಾಗಿ ಈ ಒಂದು ಪ್ಲಾಸಿ ಕದನ ನಡೆಯಿತು. ಅದೇ ರೀತಿ ಕೋಟೆಗಳ ದುರಸ್ತಿ ಮಾಡೋದ್ರಿಂದ ಬಂಗಾಳದ ನವಾಬನಿಗೆ ಸಿಟ್ಟು ಬಂದಿತು. ಅದೇ ರೀತಿ ವಿದ್ಯಾರ್ಥಿಗಳೇ, ಅಲಿಗರ್ ನಗರ ಒಪ್ಪಂದ ಉಲ್ಲಂಘನೆ ಮಾಡಿದ್ರು ಯಾರಪ್ಪ ಅಂದ್ರೆ ರಾಬರ್ಟ್ ಕ್ಲೈವ್. ಮತ್ತೆ ಒಂದು ಆತನ ಒಂದು ಆಡಳಿತದಲ್ಲಿ ಕೈಯನ್ನು ಇಟ್ಟು ಆದ್ರಿಂದ ಸಿರಾಜುದ್ದೌಲ್ಗೆ ಸಿಟ್ಟು ಬಂದು ಈ ಯುದ್ಧಕ್ಕೆ ಕಾರಣವಾಯಿತು. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಯುದ್ಧದಲ್ಲಿ ಇಂಗ್ಲಿಷರ ಕಡೆ ಯಾರಿದ್ರಪ್ಪ ಅಂದ್ರೆ Robert Clive, Mir Jafar, Ghaseti Begum, Jagat Seth, Manik Chand, Krishnavallabha, Rai Durlabha. Robert Clive ಬ್ರಿಟಿಷರ ಗವರ್ನರ್ ಜನರಲ್, ಮೀರ್ ಜಾಫರ್ ಸಿರಾಜುದ್ದೌಲ್ನ ದಂಡನಾಯಕ, ಘಾಸಿಟಿ ಬೇಗಂ ಸಿರಾಜುದ್ದೌಲ್ನ ದೊಡ್ಡಮ್ಮ. ಅದೇ ರೀತಿ ಜಗತ್ ಸೇಠ್ ಒಬ್ಬ ವ್ಯಾಪಾರಿ, ಮಾಣಿಕ್ ಚಂದ್ ಅಧಿಕಾರಿ, ಕೃಷ್ಣವಲ್ಲಭ ಮಂತ್ರಿ, ಅದೇ ರೀತಿ ರಾಯ್ ದುರ್ಲಭ ಘಾಸಿಟಿ ಬೇಗಂನ ದಿವಾನ. ಎಲ್ಲರೂ ಕಲ್ತು ಸಿರಾಜುದ್ದೌಲ್ ಮೇಲೆ ಅಟ್ಯಾಕ್ ಮಾಡಿದಾಗ ಸಿರಾಜುದ್ದೌಲ್ ಅಲ್ಲಿಂದ ಓಡಿ ಹೋಗಲು ಪ್ರಯತ್ನಿಸಿದಾಗ ಮೀರ್ ಜಾಫರ್ ಮಗ ಯಾರಪ್ಪ ಅಂದ್ರೆ ಮೀರಾರ್, ಆತ ಹೋಗಿ ಸಿರಾಜುದ್ದೌಲ್ ಕೊಲೆ ಮಾಡಿ ಲಾಸ್ಟ್ ಪರಿಣಾಮ ಏನಾಯ್ತಪ್ಪ ಅಂದ್ರೆ ಬಂಗಾಳದ ನವಾಬ ಯಾರ ತರ ಬಂದ್ರೆ ಯುದ್ಧದ ಪರಿಣಾಮದಿಂದ ಮೀರ್ ಜಾಫರ್ ಆಗುತ್ತಾನೆ. ಅದೇ ರೀತಿ ಮೀರ್ ಜಾಫರ್ 24 ಪರಗಣ ಜಿಲ್ಲೆಯನ್ನು ಕೂಡ ರಾಬರ್ಟ್ ಕ್ಲೈವ್ ಕೊಟ್ಟನು. ಅದೇ ರೀತಿ 1 ಕೋಟಿ 78 ಲಕ್ಷ ರೂಪಾಯಿ ಕೂಡ ಕೊಟ್ಟನು. ಅದರಲ್ಲಿ 1 ಕೋಟಿ 58 ಲಕ್ಷ ಬ್ರಿಟಿಷ್ ಕಂಪನಿ ಕೊಟ್ಟನು. ಅದೇ ರೀತಿ ರಾಬರ್ಟ್ ಕ್ಲೈವ್ ಇನ್ನ 28 ಲಕ್ಷ ಐರ್ಲೆಂಡ್ ನಲ್ಲಿ ಒಂದು ದ್ವೀಪವನ್ನು ಖರೀದಿಸಿ ಅದಕ್ಕೆ ಪ್ಲಾಸಿ ಎಂಬ ದ್ವೀಪವನ್ನು ಹೆಸರಿಟ್ಟ ವಿದ್ಯಾರ್ಥಿಗಳು. ಈ ರೀತಿಯಾಗಿ ಪ್ಲಾಸಿ ಕದನ ನಡೆದ ಘಟನೆಗಳಾಗಿವೆ ವಿದ್ಯಾರ್ಥಿಗಳು. PC ಇಂದ DC ವರೆಗೆ ಕೂಡ ಸಾಕಷ್ಟು ಬಾರಿ ಕ್ವಶನ್ ಆಗುತ್ತೆ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ GK 360 ಡಿಗ್ರಿಯ ನಾಲ್ಕನೇ ವಿಡಿಯೋ ಮುಕ್ತಾಯವಾಗುತ್ತದೆ.